ಅಷ್ಟಮಿಯಂದು ಪೂಜಿಸಲ್ಪಡುವ ಮಹಾಗೌರಿ ತಾಯಿಯವರು ಶಾಂತ, ಸೌಮ್ಯ, ಶುದ್ಧ ಹಾಗೂ ದಯಾಮಯಿ ರೂಪದಲ್ಲಿ ಆರಾಧಿಸಲ್ಪಡುತ್ತಾರೆ. ಮಹಾಗೌರಿ ತಾಯಿ ತನ್ನ ಭಕ್ತರಿಗೆ ಮೋಕ್ಷ, ಶಾಂತಿ ಮತ್ತು ಧರ್ಮ, ಅರ್ಥ, ಕಾಮ, ಮೋಕ್ಷ ಚತುರ್ವಿಧ ಪುರುಷಾರ್ಥವನ್ನು ನೀಡುವವರಾಗಿ ಪ್ರಸಿದ್ಧರಾಗಿದ್ದಾರೆ. ಓಂ ದೇವಿ ಮಹಾಗೌರಿಯೇ ನಮಃ. ಈ ಮಂತ್ರವನ್ನು ಜಪಿಸಿದರೆ ಮಹಾಗೌರಿ ತಾಯಿಯ ಕೃಪೆಯಿಂದ ಮನಸ್ಸು ಶುದ್ಧಿಯಾಗುತ್ತದೆ. ಓಂ ಹ್ರೀಂ ಮಹಾಗೌರಿ ಸ್ವಾಹ.
ಓಂ ದೇವಿ ಮಹಾಗೌರಿ ನಮಃ.
ಈ ಮಂತ್ರದ ತಾತ್ಪರ್ಯ ಎಲ್ಲ ಪಾಪಗಳನ್ನು ಕ್ಷಮಿಸಿ ಮನಸ್ಸಿಗೆ ಶಾಂತಿಯನ್ನು ಕೊಡುತ್ತಾರೆ ಎಂದರ್ಥ.
ಈ ಮಂತ್ರವನ್ನು ಜಪಿಸಿದರೆ ತಾಯಿ ಮಹಾಗೌರಿ ಕೃಪೆಯಿಂದ ಮನಸ್ಸು ಶುದ್ಧಿಯಾಗುತ್ತದೆ. ಓಂ ಮಹಾಗೌರಿ ದುರ್ಗಾಯ ನಮೋ ನಮಃ.
ಓಂ ಗೌರಿಯೇ ನಮಃ.
ಈ ಮಂತ್ರವು ಜೀವನದ ಅಡೆತಡೆಗಳನ್ನು ನಿವಾರಿಸುತ್ತದೆ.
ಓಂ ಶರ್ವಣ್ಯೈ ನಮಃ. ಈ ಬೀಜ ಮಂತ್ರವು ಜೀವನದ ಅಡೆತಡೆಗಳನ್ನು ನಿವಾರಿಸುತ್ತದೆ ಎಂದರ್ಥ. ಶ್ವೇತವರ್ಷೇ ಸಮನ್ವದ ಶ್ವೇತಾಂಬರಧರಗುಚಿ ಮಹಾಗೌರಿ ಶುಭೋ ಭವನ್ಮಹಾದೇವಿ ಮೋದಿತ. ಸ್ತೋತ್ರದ ಅರ್ಥ, ಮಹಾತಾಯಿ ಗೌರಿ ಬಿಳಿ ವಸ್ತ್ರದಲ್ಲಿ ಬಿಳಿ ವೃಷಭದ ಮೇಲೆ ಸವಾರಿಯಾಗಿ ಕಾಣುತ್ತಾರೆ. ಅವರ ಪೂಜೆಯಿಂದ ಎಲ್ಲ ಶ್ರೇಯಸ್ಸು ದೊರೆಯುತ್ತದೆ ಎಂದರ್ಥ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾ ತಸ್ಯೈ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಸ್ತೋತ್ರದ ಅರ್ಥ, ತಾಯಿ ಎಲ್ಲ ಜೀವಿಗಳಲ್ಲೂ ಶಕ್ತಿರೂಪಿಣಿಯಾಗಿ ನೆಲೆಸಿದ್ದಾರೆ. ಈ ಸ್ತೋತ್ರವು ಶಕ್ತಿ ಪೂಜೆಯ ಮೂಲವಾಗಿದೆ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೇ. ಈ ಸ್ತೋತ್ರದ ಅರ್ಥ, ಮಹಾಗೌರಿ ತಾಯಿಯು ತಾಯಿಗೆ ಶರಣಾದವರಿಗೆ ಭಯ ಎನ್ನುವುದನ್ನು ನಿವಾರಿಸುತ್ತಾರೆ ಎಂದರ್ಥ. ಸಿದ್ಧಿ ಗಂಧರ್ವ ಯಕ್ಷಿಣೌ ಮಾನ ಸದಾ ಶುಭ ಪರಮ ಪಾವನೇ ದೇವಿ ಪಾಹಿ ಮಾಂ ಶರಣಾಗತಂ.
ತಾಯಿ ಸದಾ ಸಿದ್ಧರು, ಗಂಧರ್ವರು, ಯಕ್ಷರಿಂದ ಆರಾಧಿಸಲ್ಪಡುತ್ತಾ ಭಕ್ತರನ್ನು ಕಾಪಾಡುತ್ತಾರೆ ಎಂದರ್ಥ. ಮಹಾಗೌರಿ ಮೇ ಪಾತು ಶಿರದೇವ ದೇವಹಿ. ಈ ಕವಚದ ಅರ್ಥ ತಾಯಿ ಸದಾ ತಲೆಯನ್ನು ಕಾಪಾಡಲಿ ಎಂದರ್ಥ. ಲಲಾಂಟ ಪಾತೋ ಗೌರಿ ಮಾ ನೇತ್ರೇ ಚ ಶಂಕರ ಪ್ರಿಯೇ. ಈ ಕವಚದ ಅರ್ಥ ತಾಯಿ ಲಲಾಟ ಮತ್ತು ಕಣ್ಣುಗಳನ್ನು ಕಾಪಾಡಲಿ ಎಂದರ್ಥ. ಕರ್ಣೋಯೋ ಶಂಭುವಲ್ಲಭೇ ನಾಸಾಯೋ ದಿವ್ಯನಂದಿನಿ. ಈ ಕವಚಾರ್ಥ ಕಿವಿ ಮತ್ತು ನಾಸಿಕವನ್ನು ರಕ್ಷಣೆ ಮಾಡುವವರು ಎಂದರ್ಥ. ಮುಖ ಪಾತು ಮಹಾಗೌರಿ ಜಿಹೋ ಪಾತು ಶಿವಪ್ರಿಯೇ. ಬಾಯಿ, ಜಿಹ್ವೆ, ಮಾತು, ವಾಣಿ ಶುದ್ಧವಾಗಿರಲೆಂದು ತಾಯಿ ಆಶೀರ್ವದಿಸುತ್ತಾರೆಂದರ್ಥ. ಮಂತ್ರಗಳು ಮನಸ್ಸನ್ನು ಶುದ್ಧೀಕರಿಸಿ ಶಕ್ತಿ, ಶಾಂತಿಯನ್ನು ನೀಡುತ್ತವೆ. ಸ್ತೋತ್ರಗಳು ತಾಯಿ ಎಲ್ಲ ಜೀವಿಗಳಲ್ಲೂ ನೆಲೆಸಿರುವ ಶಕ್ತಿರೂಪಿಣಿಯಾಗಿ ಕಾಣಸಿಗುತ್ತಾರೆ ಮತ್ತು ಶಕ್ತಿಯ ರೂಪವನ್ನು ಸ್ಮರಿಸುವಂತೆ ಮಾಡುತ್ತಾರೆ. ತಾಯಿ ಮಹಾಗೌರಿ ನಮ್ಮ ದೇಹ, ಮನಸ್ಸು, ಬುದ್ಧಿಶಕ್ತಿ ಮತ್ತು ಪ್ರಾಣವನ್ನು ಎಲ್ಲ ದಿಕ್ಕಿನಿಂದಲೂ ಎಲ್ಲ ರೀತಿಯಿಂದಲೂ ರಕ್ಷಿಸುತ್ತಾರೆ. ಈ ಕವಚದ ಸಾರಾಂಶ ಮತ್ತು ಅರ್ಥ. ಅಷ್ಟಮಿಯಂದು ಮಹಾಗೌರಿ ದೇವಿ ತಾಯಿಯ ಆರಾಧನೆ ಮಾಡಿದರೆ ಮನಸ್ಸು ಶುದ್ಧ ತಿಳಿ ನೀರಿನಂತಾಗಿ ಜೀವನದಲ್ಲಿ ಸದಾ ಶಾಂತಿ, ಸೌಹಾರ್ದತೆ ನೆಲೆಸುವಂತೆ ಹಾಗೂ ಇದರೊಟ್ಟಿಗೆ ದೇವಿಯ ಕೃಪೆಯೂ ಪಾತ್ರವಾಗುತ್ತದೆ ಎಂದರ್ಥ ಈ ಕವಚಾರ್ಥ. ಈ ಸ್ತೋತ್ರ, ಮಂತ್ರ, ಕವಚಗಳನ್ನೆಲ್ಲ ಪಠಿಸಿದ್ರೆ ದೇವಿಯ ಸ್ತುತಿ ಹಾಗೂ ದೇವಿಯ ಪಠಣೆ ಹಾಗೂ ದೇವಿಯನ್ನು ಆರಾಧಿಸುವಂತಹ ಎಲ್ಲ ಶಕ್ತಿಗಳು, ಇದರೊಟ್ಟಿಗೆ ಮಾನಸಿಕ ನೆಮ್ಮದಿ, ಸುಖ, ಶಾಂತಿ, ನೆಮ್ಮದಿ ಎಲ್ಲವೂ ದೊರೆಯುವ ರೀತಿಯಲ್ಲಿ, ದೊರೆಯುವ ನಿಟ್ಟಿನಲ್ಲಿ ಈ ಸ್ತೋತ್ರ, ಮಂತ್ರ, ಕವಚಗಳು ನಮಗೆ ಸಹಕಾರಿಯಾಗಿವೆ. ತಾಯಿಯನ್ನು ಸದಾ ಪಠಿಸಿ ಹಾಗೆ ತಾಯಿಯ ಆಶೀರ್ವಾದ ಪಡೆಯುತ್ತಾ ಎಲ್ಲ ಜೀವಿಗಳು, ಎಲ್ಲ ಜೀವರಾಶಿಗಳು, ಎಲ್ಲ ಜನರು, ಪ್ರಪಂಚದಲ್ಲಿರುವ ಎಲ್ಲ ಜೀವರಾಶಿಗಳಿಗೂ ಆ ತಾಯಿ ಸದಾ ಪೊರೆಯುತ್ತಾ, ಪೋಷಿಸುತ್ತಾ, ಆಶೀರ್ವದಿಸುತ್ತಿರಲಿ ಎಂದು ಆ ತಾಯಿಯನ್ನು ಕೇಳಿಕೊಳ್ಳುತ್ತೇನೆ. ನಮೋ ಮಹಾಗೌರಿ ನಮೋಸ್ತುತೆ, ನಮೋಸ್ತುತೆ, ನಮೋಸ್ತುತೆ. ಜೈ ಹಿಂದ್, ಜೈ ಕರ್ನಾಟಕ.